ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರೆದ ಪರಾಶರ ಗೀತೆಯಲ್ಲಿ ತಪಸ್ಸಿನ ಮೇಲ್ಮೆ ಎಂಬ 301ನೆಯ ಅಧ್ಯಾಯಕ್ಕೆ ಸ್ವಾಗತ. ಕುಮಾರ, ಗೃಹಸ್ಥನ ಧರ್ಮ ವಿಧಿಗಳು ಈ ವಿಧವಾದವು. ತಪಸ್ಸಿನ ವಿಧಿಗಳನ್ನು ಹೇಳುವೆನು ಕೇಳು. ಪ್ರಾಯಕವಾಗಿ ಗೃಹಸ್ಥನಿಗೆ ಸಂಘಗಳಿಂದಲೇ ರಾಜಸ ತಾಮಸ ಸ್ವಭಾವಗಳು ಹುಟ್ಟಿ ಮಮತೆ ಎಂಬುದು ಏರ್ಪಡುವುದು. ಮನೆ, ಮಠ, ಪಶು, ಧನ, ಧಾನ್ಯ, ಕ್ಷೇತ್ರಗಳು, ಹೆಂಡಿರು, ಮಕ್ಕಳು, ಭೃತ್ಯರು ಇವರೆಲ್ಲ ಇವನ ಸುತ್ತಲೂ ಸುತ್ತಮುತ್ತಲೂ ಸೇರುವರು. ಇವುಗಳನ್ನೇ ಅವನು ಕಟ್ಟಿಕೊಂಡು ಅವೆಲ್ಲ ನಿತ್ಯವೆಂದೇ ತಿಳಿಯುವನು. ನಶ್ವರವಾದ ಧನಗಳಲ್ಲಿಯೂ ಅವನಿಗೆ ಅನಿತ್ಯವೆಂಬ ಭಾವವು ಹುಟ್ಟುವುದು. ಅಂತಹವನಲ್ಲಿ ರಾಗ ದ್ವೇಷಗಳೆಲ್ಲ ಹೆಚ್ಚುವವು. ಹೀಗೆ ರಾಗ ದ್ವೇಷಗಳಿಗೆ ವಶನಾಗಿ ವಿಷಯಗಳಲ್ಲಿ ತಗುಲಿರುವ ಮನುಷ್ಯನಿಗೆ ಮೋಹದಿಂದ ಅದರಲ್ಲಿಯೇ ಅಭಿರುಚಿ ಹೆಚ್ಚುವುದು. ಲೋಕದಲ್ಲಿ ಭೋಗಿಗಳನ್ನೇ ಅವನು ಕೃತಾರ್ಥರನ್ನಾಗಿ ತಿಳಿದು ಭೋಗದಲ್ಲಿಯೇ ಆಸಕ್ತನಾಗಿ ಗ್ರಾಮ್ಯ ಸುಖಕ್ಕಿಂತಲೂ ಬೇರೆ ಲಾಭವಿಲ್ಲವೆಂದು ತಿಳಿಯುವನು. ಅಂತಹ ರಾಗದಿಂದ ಉಂಟಾದ ಲೋಭದಿಂದ ಮನಸ್ಸು ಕದಲಿ ಬಂಧು ಮಿತ್ರರನ್ನು ಹೆಚ್ಚಿಸಿಕೊಂಡು ಅವರನ್ನು ತೃಪ್ತಿಗೊಳಿಸುವುದಕ್ಕಾಗಿ ಧನವನ್ನು ಸಂಪಾದಿಸಲು ತನ್ನಿಂದಾದ ಪ್ರಯತ್ನವನ್ನು ಮಾಡುವನು. ಪುತ್ರ ಮೋಹದಿಂದ ಪೀಡಿತನಾಗಿ ಚಿಂತಿಸುವನು. ಆ ಪುತ್ರನ ಕ್ಷೇಮವನ್ನು ಚಿಂತಿಸುತ್ತಾ ತನಗೆ ಅಕಾರ್ಯವನ್ನು ಚೆನ್ನಾಗಿ ತಿಳಿದ ಕರ್ಮಗಳಿಂದಲೂ ಧನ ಸಂಗ್ರಹಕ್ಕಾಗಿ ಯತ್ನಿಸುವನು. ತನ್ನಲ್ಲಿದ್ದುದು ಕೈಬಿಟ್ಟು ಹೋದರೂ, ತನ್ನ ಪ್ರಯತ್ನವು ನಷ್ಟವಾದರೂ ಸಂಕಟ ಪಡುವನು. ಗೌರವಕ್ಕಾಗಿ ದುಡಿಯುವನು. ತನ್ನ ಉಪಾಯಗಳೊಂದು ಕೆಡದಂತೆ ಸಾಧ್ಯವಾದಷ್ಟು ಅದಕ್ಕೆ ರಕ್ಷಣೆಯುಂಟು ಮಾಡುವನು. ತಾನು ಯಾವ ಉಪಾಯದಿಂದ ಭೋಗಿಯಾಗುವೆನೆಂದು ವಿವಿಧ ಪ್ರಯತ್ನಗಳನ್ನು ಮಾಡುವನು. ಭೋಗಗಳು ಹೆಚ್ಚಿದಷ್ಟು ಅವನಲ್ಲಿ ಅಹಂಕಾರವು ಹೆಚ್ಚುವುದು. ಅಪಜಯದಿಂದ ತನ್ನನ್ನು ರಕ್ಷಿಸಲು ಪ್ರಯತ್ನಿಸುವನು. ಭೋಗವನ್ನು ಸಂಗ್ರಹಿಸುವ ಪ್ರಯತ್ನದಿಂದ ತನಗೆ ತಾನೇ ನಾಶವನ್ನು ತಂದುಕೊಳ್ಳುವನು. ಓ ರಾಜೇಂದ್ರ, ನಿಜವಾದ ಸುಖವು ಎಲ್ಲಿರುವುದು ಎಂಬುದನ್ನು ಬಲ್ಲೆಯ? ಬುದ್ಧಿಶಾಲಿಗಳಾಗಿ ಬ್ರಹ್ಮಜ್ಞಾನವುಳ್ಳವರಾಗಿ ಶುಭಕರ್ಮಗಳಲ್ಲಿಯೇ ಮನಸ್ಸಿಟ್ಟು ವಿಷಯಗಳಲ್ಲಿ ವಿರಕ್ತರಾದ ಮನುಷ್ಯರಿಗೆ ನಿಜವಾದ ಸುಖವು ಅದೇ ಶಾಶ್ವತವಾದ ಸುಖವು. ಮನುಷ್ಯನು ತನಗೆ ಮೋಹಪಾತ್ರರಾದವರ ಅಗಲಿಕೆಯಿಂದಲೂ ಧನ ನಾಶದಿಂದಲೂ ಆಧಿವ್ಯಾಧಿಗಳಿಂದಲೂ ಉಂಟಾದ ತಾಪದಿಂದಲೂ ಮನಸ್ಸಿನಲ್ಲಿ ನಿರ್ವೇದವನ್ನು ಹೊಂದುವನು. ಆಗ ವಿರಕ್ತಿ ಹುಟ್ಟುವುದು, ಆತ್ಮಜ್ಞಾನವು ತಲೆದೋರುವುದು. ಆ ನಿಶ್ಚಯವು ಉಂಟಾದಾಗ ಆತ್ಮವು ಎಚ್ಚರಗೊಳ್ಳುವುದು. ಆಗ ಅವನಿಗೆ ಆತ್ಮಸ್ವರೂಪವು ಪ್ರತ್ಯಕ್ಷವಾಗುವುದು. ಆಮೇಲೆ ಶಾಸ್ತ್ರಾರ್ಥಗಳನ್ನು ವಿಮರ್ಶಿಸಿ ತಪಸ್ಸಿನ ಮಹಿಮೆಯನ್ನು ತಿಳಿಯುವನು. ಹೀಗೆ ನಿರ್ವೇದವನ್ನು ಹೊಂದಿ ಅದರಿಂದ ಕ್ರಮವಾಗಿ ತಪಸ್ಸಿಗೆ ಹೋದವರು ಎಷ್ಟೋ ಮಂದಿಯುಂಟು. ಹಾಗಿಲ್ಲದೆ ಪುತ್ರ ಕಳತ್ರಾದಿ ವಿಯೋಗದಿಂದ ನಿರ್ವೇದವು ಹುಟ್ಟದಿದ್ದಾಗಲೂ ತನಗೆ ತಾನೇ ಯುಕ್ತಾಯುಕ್ತಗಳನ್ನು ವಿಮರ್ಶಿಸಿ ಹೆಂಡಿರು ಮಕ್ಕಳು ಮೊದಲಾದ ಪ್ರಿಯ ವಸ್ತುಗಳಿಂದ ಉಂಟಾಗುವ ಸುಖವು ದುಃಖ ಹೇತುವೆ ಎಂಬುದನ್ನು ತಿಳಿದು ತಪಸ್ಸನ್ನು ಹಿಡಿಯತಕ್ಕವರು ಬಹಳ ದುರ್ಲಭವು. ತಪಸ್ಸೆಂಬುದು ಎಲ್ಲರಿಗೂ ಸಲ್ಲುವುದು. ಹೀನವರ್ಣದ ಶೂದ್ರರಿಗೂ ಅದು ವಿಧಿಸಲ್ಪಟ್ಟಿದೆ. ಜಿತೇಂದ್ರಿಯನು ಜಿತಾತ್ಮನು ಆದವನನ್ನು ತಪಸ್ಸೆಂಬುದು ಸ್ವರ್ಗ ಮಾರ್ಗಕ್ಕೆ ತಂದು ಸೇರಿಸುವುದು. ಪ್ರಜಾಧಿಪತಿ ಎನಿಸಿದ ಬ್ರಹ್ಮನು ಕೂಡ ದೃಢವಾದ ತಪಸ್ಸಿನಿಂದಿದ್ದು ಅಲ್ಲಲ್ಲಿ ಒಮ್ಮೊಮ್ಮೆ ವ್ರತಗಳನ್ನು ಹಿಡಿದು ಪ್ರಜಾ ಸೃಷ್ಟಿಯನ್ನು ಮಾಡಬಲ್ಲವನಾದನು. ಆದಿತ್ಯರು, ವಸುಗಳು, ರುದ್ರರು, ಅಗ್ನಿ, ವಾಯು, ಅಶ್ವಿನಿ ದೇವತೆಗಳು, ವಿಶ್ವೇ ದೇವತೆಗಳು, ಸಾಧ್ಯರು, ಮರುದ್ಗಣಗಳು, ಪಿತೃಗಳು, ಯಕ್ಷ ರಾಕ್ಷಸ ಗಂಧರ್ವರು, ಸಿದ್ಧರು ಮೊದಲಾಗಿ ಎಲ್ಲ ಸ್ವರ್ಗವಾಸಿಗಳು ದೇವತೆಗಳು ತಪಸ್ಸಿನಿಂದಲೇ ತಮ್ಮ ತಮ್ಮ ಪದವಿಯನ್ನು ಹೊಂದಿರುವರು. ಬ್ರಹ್ಮನು ಮೊಟ್ಟ ಮೊದಲು ಸೃಷ್ಟಿಸಿದ ಬ್ರಾಹ್ಮಣರು ಕೂಡ ತಮ್ಮ ತಪಸ್ಸಿನಿಂದಲೇ ಭೂಮಿಯಲ್ಲಿಯೂ ಸ್ವರ್ಗದಲ್ಲಿಯೂ ಸಂಚರಿಸುವರು. ಈ ಲೋಕದಲ್ಲಿ ಅನೇಕ ರಾಜರು, ಸತ್ಕುಲದಲ್ಲಿ ಹುಟ್ಟಿದ ಗೃಹಸ್ಥರು ತಮ್ಮ ತಮ್ಮ ತಪಸ್ಸಿನಿಂದಲೇ ಆ ಸ್ಥಿತಿಯನ್ನು ಪಡೆದರು. ಅವರು ಧರಿಸತಕ್ಕ ಪಟ್ಟೆ ಮಡಿ ಮೊದಲಾದ ಉಡುಗೆಗಳು, ಉತ್ತಮ ಅಲಂಕಾರಗಳು, ಅವರು ಏರಿ ಹೋಗುವ ಉತ್ತಮ ವಾಹನಗಳು, ಅವರು ಕುಳ್ಳಿರತಕ್ಕ ದಿವ್ಯಾಸನಗಳು, ಇವೆಲ್ಲ ಅವರ ತಪಸ್ಸಿನ ಫಲಗಳೇ. ಮನಸ್ಸಿಗೆ ಒಪ್ಪಿದಂತಿರುವ ರೂಪವತಿಯರಾದ ಸ್ತ್ರೀಯರು, ಉಪ್ಪರಿಗೆ ಮನೆಯಲ್ಲಿ ವಾಸವು, ಇವೆಲ್ಲ ಅವರವರ ತಪಸ್ಸಿನಿಂದ ಉಂಟಾದ ಫಲಗಳೇ. ಉತ್ತಮ ಶಯನಗಳು, ನಾನಾ ಬಗೆಯ ಭೋಜ್ಯ ಪದಾರ್ಥಗಳು, ಇಷ್ಟ ವಸ್ತುಗಳು, ಇವೆಲ್ಲ ಶುಭಕರ್ಮಗಳನ್ನು ನಡೆಸಿದವರಿಗೆ ಲಭಿಸುವವು. ತ್ರೈಲೋಕ್ಯದಲ್ಲಿಯೂ ತಪಸ್ಸಿನಿಂದ ಪಡೆಯಲಾರದುದು ಒಂದೂ ಇಲ್ಲ. ಶುಭ ಕಾರ್ಯವನ್ನು ಮಾಡದವರಿಗೆ ಉಪಭೋಗಗಳೇನೂ ಇಲ್ಲದಿರುವುದೇ ಪ್ರಮಾಣವು. ಮನುಷ್ಯನು ಸುಖದಲ್ಲಿದ್ದರೂ ದುಃಖದಲ್ಲಿದ್ದರೂ ಮನಸ್ಸಿನಿಂದ ಶಾಸ್ತ್ರವನ್ನು ಪರಿಶೀಲಿಸಿ ಲೋಭವನ್ನು ನೀಗಿ ವೈರಾಗ್ಯವನ್ನು ಹಿಡಿಯಬೇಕು. ಅತೃಪ್ತಿಯೇ ದುಃಖಕ್ಕೆ ಮೂಲವು. ಲೋಭವು ಇಂದ್ರಿಯಗಳನ್ನು ಕಲಗಿಸುವುದು. ಆಗ ಅವನಿಗೆ ಅಭ್ಯಾಸ ತಪ್ಪಿದ ವಿದ್ಯೆಯಂತೆ ಪ್ರಜ್ಞೆಯು ತಗ್ಗುವುದು. ಪ್ರಜ್ಞೆಯು ಕೆಡುವುದರಿಂದ ಯುಕ್ತ ಯುಕ್ತವನ್ನು ಅರಿಯಲಾರದು. ಈ ಕಾರಣದಿಂದ ಓ ರಾಜ, ಮನುಷ್ಯರಿಗೆ ಸುಖವು ತಪ್ಪಿ ದುಃಖವು ತಲೆದೋರಿದಾಗ ಅದೇ ವ್ಯಾಜದಿಂದ ವಿರಕ್ತಿಯನ್ನು ಹಿಡಿದು ಉಗ್ರವಾದ ತಪಸ್ಸನ್ನು ಅವಲಂಬಿಸಬೇಕು. ಲೋಕದಲ್ಲಿ ಜನರು ತನಗೆ ಇಷ್ಟವಾದುದು ಸುಖವೆಂದು, ತನಗೆ ಸೇರದುದು ದುಃಖವೆಂದು ಹೇಳುವರು. ತಪಸ್ಸನ್ನು ಮಾಡಿದುದಕ್ಕೂ ಅದನ್ನು ಮಾಡದೆ ಬಿಟ್ಟುದಕ್ಕೂ ಫಲವು ಹೇಗಿದೆ ಎಂಬುದನ್ನು ಯೋಚಿಸಿ ನೋಡು. ಮನುಷ್ಯರು ನಿರ್ದುಷ್ಟವಾದ ತಪಸ್ಸನ್ನು ನಡೆಸುವುದರಿಂದ ಯಾವಾಗಲೂ ಕುಶಲವನ್ನೇ ಹೊಂದುವರು, ವಿಷಯಗಳನ್ನು ಅನುಭವಿಸುವರು, ಲೋಕದಲ್ಲಿ ಪ್ರಕಾಶಕ್ಕೂ ಬರುವರು. ನಿಷ್ಕಾಮಗಳಾದ ತಪಸ್ಸನ್ನು ಬಿಟ್ಟು ಫಲಕಾಮನಾಗಿ ತಪಸ್ಸನ್ನು ಮಾಡುವವನು ಅಪ್ರಿಯವನ್ನು, ಅವಮಾನವನ್ನು, ಹಲವು ಬಗೆಯ ದುಃಖಗಳನ್ನು ಹೊಂದುವನು.
ತಪಸ್ಸು, ದಾನ, ಧರ್ಮಾದಿಗಳನ್ನೇ ಮಾಡಬೇಕೆಂಬ ನಿಯಮವಿದ್ದರೂ ಮನುಷ್ಯನಿಗೆ ಪಾಪಕೃತ್ಯಗಳಲ್ಲಿಯೇ ಬುದ್ಧಿಯು ಹೋಗುವುದು. ಆ ದಾನ ಧರ್ಮಾದಿಗಳಲ್ಲಿಯೂ ತಪಸ್ಸಿನಲ್ಲಿಯೂ ಸಂದೇಹವೇ ಹುಟ್ಟುವುದು. ಇದರಿಂದ ಅವನು ಕ್ರೂರ ಪಾಪಗಳಲ್ಲಿ ಬಿದ್ದು ನರಕವನ್ನು ಹೊಂದುವನು. ಸುಖದಲ್ಲಿದ್ದರೂ ದುಃಖದಲ್ಲಿದ್ದರೂ ತಾನು ಒಳ್ಳೆ ನಡತೆಯಿಂದ ತಪ್ಪಿ ಹೋಗದಿದ್ದರೆ ಅವನೇ ಶಾಸ್ತ್ರ ಚಕ್ಷುವುಳ್ಳವನು. ಮನುಷ್ಯನಿಗೆ ತನ್ನ ಇಂದ್ರಿಯಗಳ ಮೂಲಕವಾಗಿ ಲಭಿಸತಕ್ಕ ದರ್ಶನ ಸ್ಪರ್ಶನಾದಿ ಸುಖಗಳೆಲ್ಲ ಬಿಲ್ಲಿನಿಂದ ಹೊರಟ ಬಾಣವು ಹೋಗಿ ನೆಲದಲ್ಲಿ ಬೀಳುವಷ್ಟು ಕಾಲದವರೆಗೆ ಮಾತ್ರವೇ ಎಂದು ತಿಳಿ. ಅತ್ಯಲ್ಪ ಕಾಲದ ಆ ಸುಖವು ತೀರಿದೊಡನೆ ತೀವ್ರ ವೇದನೆಯು ತಿರುಗಿ ಅವನನ್ನು ಪೀಡಿಸುವುದು. ಹೀಗಿರಲು ಶಾಶ್ವತ ಸುಖವೆನಿಸಿದ ಮೋಕ್ಷವನ್ನು ವಿದ್ವಾಂಸರಾದ ಯಾರು ತಾನೇ ಆದರಿಸದಿರುವರು? ಇಂದ್ರಿಯ ಸುಖದಿಂದ ಉಂಟಾದ ದುಃಖ ಪರಂಪರೆಗಳನ್ನು ನೋಡಿಯೇ ವಿದ್ವಾಂಸರು ಶಮ ದಮಾದಿಗಳನ್ನು ಮೋಕ್ಷಕ್ಕಾಗಿ ಅವಲಂಬಿಸುವರು. ಅವರು ಧರ್ಮದಲ್ಲಿಯೇ ಇರುವುದರಿಂದ ಅರ್ಥ ಕಾಮಗಳು ಅವರನ್ನು ಬಾಧಿಸಲಾರವು. ಗೃಹಸ್ಥನಾದವನು ತನ್ನ ಪ್ರಯತ್ನವಿಲ್ಲದೆಯೇ ಬಂದ ವಿಷಯಗಳನ್ನು ಅನುಭವಿಸಬಹುದು. ಆದರೆ ಆ ಸುಖದಲ್ಲಿ ಮೈಮರೆತು ಶಾಸ್ತ್ರ ವಿಹಿತಗಳಾದ ತಮ್ಮ ಧರ್ಮಗಳನ್ನು ಬಿಡಬಾರದು. ಪ್ರಯತ್ನದಿಂದ ಅದನ್ನು ನಡೆಸಬೇಕು. ಇದೇ ನನ್ನ ಮತವು. ಮಾನವುಳ್ಳವರು, ಉತ್ತಮ ಕುಲದಲ್ಲಿ ಹುಟ್ಟಿದವರು, ಶಾಸ್ತ್ರಾರ್ಥದಲ್ಲಿಯೇ ದೃಷ್ಟಿಯುಳ್ಳವರು ಇವರ ಮಾರ್ಗವನ್ನು ಅನುಸರಿಸುವುದು ಧರ್ಮ ಬಾಹಿರರಾದ ಮೂಢರಿಗೆ ಸಾಧ್ಯವಲ್ಲ. ಲೋಕದಲ್ಲಿ ಮನುಷ್ಯನು ಪ್ರಯತ್ನದಿಂದ ಮಾಡಿದ ಕರ್ಮವೆಲ್ಲ ನಷ್ಟವಾಗುತ್ತಿರುವಾಗ ಅವರಿಗೆ ತಪಸ್ಸಿಗಿಂತಲೂ ಉತ್ತಮವಾದ ಬೇರೆ ಕರ್ಮವೇನಿದೆ? ಓ ರಾಜೇಂದ್ರ, ಗೃಹಸ್ಥನು ಸರ್ವ ವಿಧದಿಂದಲೂ ಸ್ವಧರ್ಮದಲ್ಲಿ ಇದ್ದುಕೊಂಡು ಹವ್ಯ ಕವ್ಯಗಳನ್ನು ನಡೆಸುತ್ತಾ ಪ್ರಕರಣಗಳಿಂದಲೂ ಕರ್ಮದ ಫಲಾಫಲಗಳ ನಿಶ್ಚಯವನ್ನು ತಿಳಿದೇ ನಡೆಯಬೇಕು. ನದಿಗಳು ಮೊದಲಾದ ಪ್ರವಾಹಗಳೆಲ್ಲ ಸಮುದ್ರವನ್ನೇ ಆಶ್ರಯಿಸಿ ನಿಲ್ಲುವಂತೆ ಬೇರೆ ಎಲ್ಲ ಆಶ್ರಮಿಗಳು ಗೃಹಸ್ಥರ ಆಶ್ರಯದಲ್ಲಿಯೇ ನೆಲೆಗೊಂಡಿರತಕ್ಕವರು. ಇದು 301ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.